ಸಂಮೋಹಿತ್ಯೇ ಚಂಡಿಕಾಯೇ ನಮಃ. ನಮಃ ಚಂಡಿಕಾಯೇ.
ಓಂ ಕಪಿಲಾಯ ನಮಃ, ಓಂ ವಸವೇ ನಮಃ, ಓಂ ವಾಸುಕಯೇ ನಮಃ, ಓಂ ಅನಂತಾಯ ನಮಃ, ಓಂ ಗುಳಿಗಾಯ ನಮಃ, ಓಂ ವಿಶಾಲಾಯ ನಮಃ, ಓಂ ತಕ್ಷಕಾಯ ನಮಃ, ವಾಸುದೇವ
ಹೇಳುವ ಮಂತ್ರವನ್ನ ಆಲೈಸಿ ಮನೆಯ ವಿಚಾರವನ್ನ, ಸಂಸಾರದ ವಿಚಾರವನ್ನ ಇಲ್ಲಿ ಬಂದು ಕೇಳಿಕೊಳ್ತಾ ಇದ್ದೇವೆ.
ನಮಃ, ನಹುಷಾಯ
ಎಲ್ಲರೂ ಪ್ರಾರ್ಥನೆ ಮಾಡಿಕೊಳ್ಳಿ, ಆಯ್ತಾ? ನಮೋ ದೇವ್ಯೇ ಮಹಾದೇವ್ಯೇ ಶಿವಾಯೇ ಸುತಂ ನಮಃ.
ವರ್ಣ ಪೂಜಾಂ ಸಮರ್ಪಯಾಮಿ. ಪಂಚಮಾವರಣ ಪೂಜಾ
ನಮಃ ಪ್ರಕೃತ್ಯೇ ಭದ್ರಾಯೇ ನಿಯತಾ ಪ್ರಣತಾ ಸ್ಮೃತಾ ರೌದ್ರಾಯೇ ನಮೋ ನಿತ್ಯಾಯೇ ಸತಂ ನಮಃ.
ಕಳಿಂಗನಾಗಾಯ ನಮಃ, ಮಣಿನಾಗಾಯ ನಮಃ, ನಾಗಾಯ ನಮಃ,
ಕಲ್ಯಾಣ್ಯೇ ಪ್ರಣತಾ ನಿತ್ಯೇ ವಿದ್ಯೆ ಕೋರ್ಯೇ ನಮೋ ನಮಃ. ನೈಋತ್ಯೇ ಭವಪ್ರದಾ ಲಕ್ಷ್ಮೀ ಸರ್ವಾಣ್ಯೇ ತೇ ನಮೋ ನಮಃ. ದುರ್ಗಾಯೇ ಎಲ್ಲರೂ ಗಟ್ಟಿಯಾಗಿ ಹೇಳಬಹುದು. ಯಾ ದೇವಿ ಸರ್ವಭೂತೇಷು ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಬುದ್ಧಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ದೇವಿ ಸರ್ವಭೂತೇಷು ಕ್ಷುಧಾರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಛಾಯಾರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಶಾಂತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಕಾಂತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಭೂತಾನಾಂ ಅಖಿಲೇಷು ಯಾ ದೇವಿ ಸರ್ವಭೂತೇಷು ಭೂತಾನಾಂ ಚ ಅಖಿಲೇಷು ಯಾ ಭೂತೇಷು ಸತತಂ ತಸ್ಮೈ ವ್ಯಾಪ್ತ್ಯೈ ದೇವ್ಯೈ ನಮೋ ನಮಃ. ಇತಿ ರೂಪೇಣ ಯಾ ಕೃತ್ವಾ ಏತದ್ವ್ಯಾಪ್ತ್ಯಾಸ್ತಿತಾ ಜಗತ್. ಸ್ವಯೇತಾ ಸ್ವಾಪ್ಯಾಯತೆ ಕೃಷ್ಣಮಲಂಗವೀರ್ಯೇ ತ್ವಂ ವೈಷ್ಣವೇ ಶಕ್ತಮನಂತವೀರ್ಯ ವಿಶ್ವಸ್ಯ ಬೀಜ ಪರಮಾಸಿ ಮಾಯಾ ಸಮ್ಮೋಹಿತಾ ದೇವಿ ಸಮಸ್ತಮೇಧ ಮುಕ್ತಿಮುಕ್ತಿಹೇತೋ. ವಿದ್ಯಾ ಸಮಸ್ತಸ್ತದಾ ದೇವಿ ವಿಭೇದ ಪ್ರಿಯಾ ಸಮಸ್ತ ಸಕಲಾ ಜಗತ್ತು ತ್ವಮೇಕಯಾ ಪರಿಪೂರಿತಾ ಪಿತೇತ್ ಆತೆ ಸುತೆ ಸವ್ಯಪರಾ ಪರೋಕ್ತೆ ಸರ್ವೇ ಕ್ಷೇತ್ರೇ ನಾರಾಯಣಿ ನಮೋಸ್ತೆ. ಶಿವದೋತಿಸ್ವರೂಪೇಣ ಹತದೈತ್ಯ ಮಹಾಬಲೆ ಘೋರರೂಪೇ ಮಹಾರಾವೇ ನಾರಾಯಣಿ ನಮೋಸ್ತುತೆ. ಸಂಷ್ಟ್ರಾಕರಾಲವದನೆ ಶಿರೋಮಾಲ ವಿಭೂಷಣೆ ಚಾಮುಂಡೆ ಮುಂಡಮದನೆ ದೇವಿ ದೇವಿ ನಮೋಸ್ತುತೆ.
ಬರದೆ ಹೆಂಗೆ, ಬರದೆ ಹೆಂಗೆ? ನಾವು ಬೇಜಾರು ಮಾಡ್ಕೊಂಡಿದ್ರೆ ಎದುರುಗಡೆಗೆ.
ಉದಾರವೀರ್ಯಂ ವಿಶದಂಶಕಾನನಂ ನಮಾಮಿ ಅನಂತಂ ಭುವನೈಕನಾಥಂ. ಸರ್ಪಾದ್ಯಷ್ಟಕುಲವಾಸುಕೇ ನಾಗರಾಜಾಯ ನಮಃ. ಷಡಾನನಂ ಕುಂಕುಮರಕ್ತವರ್ಣಂ ಮಹಾ ಬಾಲ್ಯ ಕೌಮಾರ ಯೌವನ ವಾರ್ಧಕ್ಯೇಷು ಜಾಗೃತ.
ಪ್ರತಿ ವರ್ಷವೂ ವಿಶೇಷವಾಗಿ 17ನೇ ವರ್ಷ ಇದು. ಈ 17ನೇ ವರ್ಷದಲ್ಲಿ ನಿನ್ನೆ ಮಂಗಳವಾರ ಮತ್ತು ಬುಧವಾರ 2 ದಿವಸ ಕಾರ್ಯಕ್ರಮ ನಡೀತಾ ಇದೆ. ನಿನ್ನೆ ದಿವಸ ಗಣಹೋಮ, ನವಗ್ರಹ ಹೋಮ, ಮೃತ್ಯುಂಜಯ ಹೋಮ ನಡೀತು. ನಿನ್ನೆ ರಾತ್ರಿ ನಾಗ ತನು ತರ್ಪಣ ಸೇವೆ ಅನ್ನೋದನ್ನ ನಾಗರಾಜಂಗೆ ತಂಪು ಮಾಡುವಂಥ ಕೆಲಸ ಅದು ಸಾವಿರಾರು ಜನ ಸೇರಿದರು. ಮತ್ತು ರಾತ್ರಿ ಪ್ರಸಾದ ವಿತರಣೆ ಮಾಡಿದ್ವು. ನಂತರ ಈ ದಿನ ಬೆಳಗ್ಗೆ ಆಶ್ಲೇಷ ಬಲಿ ಪೂಜೆ ಮತ್ತು ಚಂಡಿಕಾ ಯಾಗ ಹಾಗೂ ಅನ್ನಪ್ರಸಾದ ಇದೆ. ಅನ್ನಪ್ರಸಾದದಲ್ಲಿ ಅವರೆಕಾಳು ಕೂಟು, ಲಡ್ಡು ಮತ್ತು ಬಾತು ಮತ್ತು ಮೊಸರನ್ನ ಇಷ್ಟೊಂದು 30,000 ಜನಕ್ಕೆ ಅಡುಗೆ ಮಾಡಿಸಿದ್ದೀವಿ. ಪ್ರತಿ ವರ್ಷ ಇದೇ ರೀತಿ ಜನ ಹೆಚ್ಚಿನ ಹೆಚ್ಚಿನ ಸಂಖ್ಯೆ ಬರ್ತಾ ಇದ್ದಾರೆ. ಆ ದೇವರ ಮಹಿಮೆಯಿಂದ ಕಾಣುತ್ತೆ.
ಸುಬ್ರಹ್ಮಣ್ಯೇಶ್ವರ ಒಂದು ವರಪ್ರಸಾದದಿಂದ ಸಂಪೂರ್ಣವಾಗಿ ಈ ಒಂದು ಕಾರ್ಯಕ್ರಮ 17ನೇ ವರ್ಷದಿಂದ 17 ವರ್ಷ ಈ ರೀತಿ ನಡೆಯಿರ್ತಕ್ಕಂಥದ್ದು. 17 ವರ್ಷದ ವಿಶೇಷ ಏನಪ್ಪ ಅಂತಂದರೆ ಇಲ್ಲಿ ಚಂಡಿಕಾ ಹೋಮ, ತನುತರ್ಪಣ, ನಾಗತರ್ಪಣ ಪ್ರತಿಯೊಂದು ಸಹ ಮಾಡ್ತಾ ಇರ್ತಕ್ಕಂಥದ್ದು. ಆಶ್ಲೇಷ ಬಲಿ ಪ್ರತಿಯೊಂದುವೇ ಇದು ವಿಜೃಂಭಣೆಯಿಂದ ಒಂದು ಪವಾಡದ ರೀತಿ ನಡೀತಾ ಇರ್ತಕ್ಕಂಥದ್ದು. ಇಲ್ಲಿ ಏನೂ ಇಲ್ಲದೆ ಇರತಕ್ಕಂಥ ಒಂದು ಜಾಗದಿಂದ ಸ್ಥಾಪನೆ ಆಗಿ ಪ್ರಾರಂಭ ಆಗಿ ಅದ್ಭುತವಾಗಿ ಪ್ರತಿ ವರ್ಷದಿಂದ ವರ್ಷಕ್ಕೆ 25ರಿಂದ 30 ಸಾವಿರ ಜನದ ಮೇಲೆ ಈ ಒಂದು ಊಟ ಉಪಚಾರಗಳನ್ನ ಮಾಡಿಕೊಂಡು ಪ್ರತಿಯೊಂದು ಸಹ ಒಂದು ವಿಜೃಂಭಣೆ ನಡೀತಾ ಇದೆ. ಯಾವ ರೀತಿ ಜನಗಳು ಭಕ್ತಾದಿಗಳು ಬರ್ತಾ ಇದ್ದಾರೆ ಅಂತಕ್ಕಂಥದ್ದು ಅದ್ಭುತ. ಇಲ್ಲಿ ಯಾರಿಗೂ ಸಹ ನಾವು ಪರ್ಸನಲ್ ಹೋಗಿ ಇನ್ವಿಟೇಷನ್ ಅಂತಕ್ಕಂಥ ಕೊಡ್ತಾ ಇರ್ತಿಲ್ಲ. ಆದರೆ ಅದಾಗದೆ ಜನಗಳಿಂದ ಒಂದು ಬಾಯಿ ಮಾತಿಗೆ ಒಂದು ಇದಾಗಿ ಒಂದು ರೀತಿಯಲ್ಲಿ ಪ್ರಸಿದ್ಧಿ ಪಡೆದು ತುಂಬ ಅದ್ಭುತವಾದ ಕ್ಷೇತ್ರವಾಗಿ ಸುಬ್ರಹ್ಮಣ್ಯ ಕ್ಷೇತ್ರ ಅಂತಕ್ಕಂಥದ್ದೇ ಒಂದು ಪ್ರಸಿದ್ಧಿಯಾಗಿ ನಡೀತಾ ಇದೆ. ಇದನ್ನು ಹೇಳ್ತಕ್ಕಂಥಕ್ಕೆ ನಮ್ಗೆ ಭಾಳ ಸಂತೋಷ ಆಗ್ತಾಯಿದೆ. ನಿನ್ನೆ ಬೆಳಗ್ಗೆಯಿಂದ ಹಿಡಿದು ಇವತ್ತು ರಾತ್ರಿ 10 ಗಂಟೆ 11 ಗಂಟೆವರೆಗೂ ಸಹ ಸಂಪೂರ್ಣವಾದ ಒಂದು ಜನ ವಿಜೃಂಭಣೆಯಿಂದ ಬರ್ತಾ ಇದ್ದಾರೆ. ಸಂಪೂರ್ಣವಾದ ಅಲಂಕಾರ, ಒಂದು ವಿಶೇಷವಾದ ಒಂದು ಅದ್ಭುತವಾದ ಅಲಂಕಾರವನ್ನು ನಾವು ನೋಡ್ಬೋದು. ಇದು ಪ್ರತಿಯೊಬ್ಬರೂ ಸಹ ಭಕ್ತಾದಿಗಳು ಎಲ್ಲರೂ ಸಹ ಯಾರ್ಯಾರು ಇದನ್ನು ನೋಡಬೇಕು ಅಂತಂದರೆ ಇವತ್ತು ಈವ್ನಿಂಗ್ ಸಾಯಂಕಾಲದ ಹೊರಗಡೆ ಬಂದು ನೋಡಿ, ಇಲ್ಲಿ ಬಂದು ಸುಬ್ರಹ್ಮಣ್ಯೇಶ್ವರನ ಕೃಪೆಗೆ ಪಾತ್ರರಾಗಬೇಕಂತೇಳಿ ಈ ಮೂಲಕ ಕೇಳ್ಕೊತೀವಿ.
ಈ ದಿನ ಸುಬ್ರಹ್ಮಣ್ಯ ಷಷ್ಠಿಯ ಪ್ರಯುಕ್ತ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿದ್ದಾರೆ. ಈ ದಿನದ ವಿಶೇಷ ಆಶ್ಲೇಷ ಬಲಿಪೂಜೆ ಮತ್ತು ಚಂಡಿಕಾಯಾಗ. ನಿನ್ನೆ ನಾಗತನುತರ್ಪಣ, ಮೃತ್ಯುಂಜಯ ಹೋಮ ಮತ್ತು ಗಣಹೋಮನ ನೆರವೇರಿಸಿದ್ದಾರೆ. ಪ್ರತಿ ವರ್ಷದ ರೀತಿ ಈ ವರ್ಷನೂ ಕೂಡ ಭಕ್ತಾದಿಗಳು ಹೆಚ್ಚಾಗಿ ಬಂದು ಸುಬ್ರಹ್ಮಣ್ಯ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಈ ದಿನ ಅನ್ನ ಸಂತರ್ಪಣೆ ಇರುತ್ತೆ.
ಬಹಳ ಅಂತ 30,000ದಷ್ಟು ಜನ ಇಲ್ಲಿ ಬಂದು ಪ್ರಸಾದವನ್ನು ಸ್ವೀಕರಿಸ್ತಾರೆ. ಈ ದಿನದ ಅಲಂಕಾರ ಬಹಳ ವಿಶೇಷವಾಗಿದೆ. ಕಬ್ಬಿನಿಂದ ಅಲಂಕಾರ ಮಾಡಿದ್ದಾರೆ. ಕಬ್ಬು ಯಾಕಂದ್ರೆ ಮಂಡ್ಯ ಅಂದ್ರೆ ಕಬ್ಬು, ಆದ್ರಿಂದ ಅದರದೇ ವಿಶೇಷತೆ ಈ ದಿನದ ಪೂಜೆಯ ಅಲಂಕಾರ ಆಗಿದೆ.